ಮನ ಶಾಂತವಾಗಿರೆ ಪಯಣ ಸುಂದರ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಜಗಮೇ ಬೈರಿ ಕೋಯಿ ನೈ ಜೋ ಮನ್ ಶೀತಲ್ ಹೋಯ್, ಯಾ ಆಯಾ ಕೋ ಡಾರಿ ದೇ ದಯಾ ಕರೋ ಸಬ್ ಕೋಯ್. ಈ ಜಗತ್ತಿನೊಳಗೆ ನಮ್ಮ ಮಿತ್ರರಾರು ಶತ್ರುಗಳಾರು ಎನ್ನುವ ಸಂಗತಿ ಇತರರ ಸ್ವಭಾವ ವರ್ತನೆಗಳನ್ನು ಅವಲಂಬಿಸುವುದರ ಜೊತೆಗೆ ನಾವು ಸಹ ಅದಕ್ಕೆ ಅಷ್ಟೇ ಕಾರಣರು ಎಂಬುದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಕಾರಣಕ್ಕಾಗಿ ಪರಸ್ಪರರಲ್ಲಿ ಮತಭೇದ, ಕೋಪ, ನಿರಾಸೆ, ಅಪಮಾನ ಮುಂತಾದ ಭಾವನೆಗಳು ಮೂಡಬಹುದು. ಆದರೆ ಇವೇ ಮುಂದೆ ದ್ವೇಷ, ಶತ್ರುತ್ವಗಳ ರೂಪ ತಳೆದು ಸಂಬಂಧ ಕಹಿಯಾಗಲು ಕಾರಣವಾಗ್ತದೆ. ಇಂಥ ಸಂದರ್ಭದೊಳಗೆ ಇತರರಂತೆ ನಮ್ಮ ಜವಾಬ್ದಾರಿಯೂ ಅತ್ಯಂತ ಪ್ರಮುಖವಾಗಿದ್ದು, ಯಾವುದೋ ಕಹಿ ಘಟನೆಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೇವೆ ಅನ್ನೋದರ ಮೇಲೆಯೂ ಈ ಸಂಬಂಧಗಳು ಅವಲಂಬಿಸಿರ್ತವೆ. ನಮ್ಮವರು, ಪರಕೀಯರು, ಮಿತ್ರು ಮಿತ್ರ, ಶತ್ರು ಮುಂತಾದ ಭಾವಗಳ ತಾಕಲಾಟದಲ್ಲಿ ನಮ್ಮ ಮನಸ್ಸು ಅಶಾಂತಗೊಳ್ಳುತ್ತದೆ. ಆದರೆ ಇದರ ಪ್ರಮಾಣ ಅಥವಾ ತೀವ್ರತೆ ಎಷ್ಟು ಎನ್ನುವುದು ಪ್ರತಿಯೊಬ್ಬರಲ್ಲಿ ಬೇರೆ ಬೇರೆಯಾಗಿ ಇರ್ತದೆ. ಮೇಲಿನ ಈ ದೊಹೆಯ ಒಳಗೆ ಜಗದೊಳಗೆ ವೈರಿಗಳಿಲ್ಲ, ಜಗದೊಳಗೆ ವೈರಿಗಳಿಲ್ಲ ಮನವು ಶಾಂತಿಯಿಂದಿರೆ, ಜಗದೊಳು ವೈರಿಗಳಿಲ್ಲ ಮನವು ಶಾಂತಿಯಿಂದಿರೆ, ಪ್ರೀತಿ ನಮ್ರತೆ ಬೆಳೆಸು ಎಲ್ಲ ದಯೆ ತೋರುವರು, ಎಲ್ಲ ದಯೆ ತೋರುವರು ಎನ್ನುವ ಸಂತ ಕಬೀರರು ನಮ್ಮ ಮನಸ್ಸು ಪ್ರಶಾಂತವಾಗಿದ್ದರೆ ಈ ಜಗತ್ತಿನಲ್ಲಿ ವೈರಿಗಳಾರೂ ಇರಲಾರರು ಎಂದು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಅನಗತ್ಯ ಅಹಂಕಾರವನ್ನು ತ್ಯಾಗ ಮಾಡಿ ವಿನಮ್ರ ಭಾವದಿಂದ ವರ್ತಿಸಿದರೆ ಇತರರೂ ಸಹ ನಮ್ಮ ಮೇಲೆ ಪ್ರೇಮ ಭಾವದ ಮಳೆ ಸುರಿಸುವರು ಎಂಬುದು ಅವರ ಅಭಿಪ್ರಾಯ. ಟೀಕೆ, ನಿಂದನೆ, ದೂಷಣೆ, ತೆಗಳಿಕೆ ಮುಂತಾದವುಗಳಿಗೆ ಮನಸ್ಸನ್ನು ಕಲ್ಲಾಗಿಸಿಕೊಂಡರೆ ಮನಃಶಾಂತಿ ಸಿಕ್ಕಿತು. ಮಾನಸಿಕ ಅಶಾಂತಿ ಕೋಪ ವೈರತ್ವಕ್ಕೆ ಕಾರಣವಾಗುವುದರಿಂದ ಮನವನ್ನು ಸದಾ ಶಾಂತವಾಗಿರಿಸುವ ಅತ್ಯಂತ ಅಗತ್ಯ. ಹೀಗಾದಾಗ ಆ ವ್ಯಕ್ತಿಗೆ ಮಿತ್ರರು ಅನೇಕ. ಇನ್ನು ಜೀವನ ಸಾಗಿಸುವುದು ಹೇಳಿದಷ್ಟು ಸುಲಭವಲ್ಲ. ಪ್ರತಿಯೊಬ್ಬರೂ ಅದನ್ನು ಸುಲಭವಾಗಿಸಿಕೊಳ್ಳಬೇಕು. ಅದು ಹೇಗೆಂದರೆ, ಕೆಲವು ಸಲ ತಾಳ್ಮೆಯಿಂದ, ಇನ್ನು ಕೆಲವೊಮ್ಮೆ ಸಹಿಸಿಕೊಳ್ಳುವುದರಿಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಬಹಳಷ್ಟನ್ನು ನಿರ್ಲಕ್ಷಿಸುವುದರಿಂದ.
ಇಂದಿನ ಕಾಲದೊಳಗೆ ಪ್ರತಿಯೊಂದು ಕ್ಷಣವೂ ಅಶಾಂತಿಯಿಂದ ಕೂಡಿದ್ದು ಶಾಂತಿ ಅನ್ನುವುದು ಮರೀಚಿಕೆ ಆಗ್ತಾ ಇದೆ. ಇದರಿಂದ ಪರಸ್ಪರ ಸಂಬಂಧಗಳು ಹಳಸ್ತವೆ. ಆದರೆ ಮನೋನಿಗ್ರಹ ಒಂದು ಇದ್ದರೆ ಎಂಥ ಕಠಿಣ ಪರಿಸ್ಥಿತಿಯನ್ನು ಸುಲಭವಾಗಿ ಎದುರಿಸಲಿಕ್ಕೆ ಸಾಧ್ಯ. ಹಾಗಾಗಿ ಮನಸ್ಸನ್ನು ಸದಾ ಶಾಂತವಾಗಿಟ್ಟುಕೊಂಡು ಪ್ರೀತಿ, ದಯೆ, ಕರುಣೆಯ ಭಾವದಿಂದ ನಡೆದಾಗ ಬದುಕ ಪಯಣ ಸರಳವಾದೀತು, ಸುಂದರವಾದೀತು. ವಂದನೆಗೆ ಸೋಲದಿರು, ವಂದನೆಗೆ ಸೋಲದಿರು, ನಿಂದೆಗಳಿಗಂಜದಿರು. ವಂದನೆಗೆ ಸೋಲದಿರು, ನಿಂದೆಗಳಿಗಂಜದಿರು, ಹಿಂದಿನಿಂ ತೆಗಳಿನೀ ಮಂದೆಯಲಿ ಸೇರದಿರು. ವಂದನೆಗೆ ಸೋಲದಿರು, ನಿಂದೆಗಳಿಗಂಜದಿರು, ಹಿಂದಿನಿಂ ತೆಗಳಿನೀ ಮಂದೆಯಲಿ ಸೇರದಿರು. ಸಂದೇಹ ಸಂಕುಚಿತತೆ ಸಂಬಂಧವ ಸುಟ್ಟಿತು, ಸಂದೇಹ ಸಂಕುಚಿತತೆ ಸಂಬಂಧವ ಸುಟ್ಟಿತು. ದ್ವಂದ್ವ ಬುದ್ಧಿಯ ಬಿಡು ಶ್ರೀ ವೆಂಕಟ, ದ್ವಂದ್ವ ಬುದ್ಧಿಯ ಬಿಡು ಶ್ರೀ ವೆಂಕಟ. ನಮಸ್ಕಾರ.